ಕನ್ಯಾ ರಾಶಿಲಿ ಆ ಕೇಂದ್ರಗಳಲ್ಲಿ ಬಹಳಷ್ಟು ಗ್ರಹಗಳಿದೆ. ಆರು ಗ್ರಹಗಳು ಕೇಂದ್ರದಲ್ಲಿ, ಮುಟ್ಟಿದ್ದೆಲ್ಲ ಚಿನ್ನ ಕನ್ಯಾ ರಾಶಿಗೆ. ಯಾಕಂದ್ರೆ ಯಾವುದೇ ಒಂದು ರಾಶಿಗೆ ಕೇಂದ್ರದಲ್ಲಿ ಅತಿ ಹೆಚ್ಚಿನ ಗ್ರಹಗಳು ಬಂದಾಗ, ಸಂಯೋಗ ಬಂದಾಗ ಅತಿ ಹೆಚ್ಚು ಆಶೀರ್ವಾದ. ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಜಾಕ್ಪಾಟ್. ನಾಲ್ಕು ಗ್ರಹಗಳು ಧನುರ್ರಾಶಿಲಿ, ನಾಲ್ಕನೇ ಮನೆ, ಏಳನೇ ಮನೆಯಲ್ಲಿ ಶನಿ, ಹತ್ತನೇ ಮನೆಯಲ್ಲಿ ಗುರು. ಇನ್ನು ಇದಕ್ಕಿನ್ನ ಬೇಕಾ? ಆರು ಗ್ರಹಗಳು, ಒಂಬತ್ತು ಗ್ರಹದಲ್ಲಿ ಆರು ಗ್ರಹಗಳು ಅತ್ಯುತ್ತಮ ಪ್ಲೇಸ್ಮೆಂಟು. ಜನವರಿ ಒಂದನೇ ತಾರೀಕೆ ನಿಮಗೆ ಜಾಕ್ಪಾಟ್ ಆಗಿರ್ತಕ್ಕಂಥ. ವಿದ್ಯಾಭ್ಯಾಸದಲ್ಲಿ, ಜನರ ಸಂಪರ್ಕದಲ್ಲಿ, ಉದ್ಯೋಗದಲ್ಲಿ, ಹಣಕಾಸು ವಿಚಾರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಸಮಯ ಎರಡು ಸಾವಿರದ ಇಪ್ಪತ್ತಾರು. ಇದನ್ನ ಇನ್ನೂ ಅದೃಷ್ಟ ನೀವು ಜಾಸ್ತಿ ಮಾಡ್ಕೋಬೇಕು ಅಂತ ಏನಾದ್ರು ನಿಮ್ಮ ಮನಸ್ಸಲ್ಲಿದ್ದರೆ ಇಲ್ಲಿ ಅದೃಷ್ಟವಾಗಿರ್ತಕ್ಕಂಥದ್ದು ಒಂದು ವೈಟ್ ಕರ್ಚೀಫು ನೀವು ಜೋಬಲ್ಲಿ ಇಟ್ಕೊಳ್ಳಿ. ಸಾಧ್ಯವಾದರೆ ಈ ಒಂದು ಸಿಲ್ಕ್ ಥ್ರೆಡ್ ಬರುತ್ತೆ, ಈ ಸಿಲ್ಕ್ ಥ್ರೆಡ್ಡು ಬಲಗೈಗೆ ಕಟ್ಕೊಳ್ಳಿ, ಖಂಡಿತ ಸಕ್ಸಸ್ ಇನ್ನೂ ದ್ವಿಗುಣ ಆಗುತ್ತೆ. ಇಷ್ಟು ಕನ್ಯಾ ರಾಶಿಯವರಿಗೆ.